ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೈತರಿಗೆ ಕೆಲವೊಂದು ಪವರ್ಫುಲ್ ಆದಂಥ, ಅಂತಂದರೆ ಒಂದು ತುಂಬ ಯೂಸ್ಫುಲ್ ಆದಂಥ ಕೆಲವೊಂದು ಆ, ಏನಂತಾರೆ ಯೋಜನೆಗಳು ಸಿಗ್ತಾ ಇದೆ. ಅಂತಂದರೆ ಸಬ್ಸಿಡಿ ಯೋಜನೆಗಳಂತಲೇ ಹೇಳ್ಬೋದು. ಸೊ ರೈತರಿಗೆ ಹಸು, ಕುರಿ, ಮೇಕೆ ಸಾಕಾಗ ಸಾಕಾಣಿಕೆಗೆ ಅಂತ ಕೆಲವೊಂದು ಬೇರೆ ಬೇರೆ ರೀತಿಯಾದಂಥ ಯೋಜನೆಗಳನ್ನು ತಂದಿದೆ ಸರ್ಕಾರ. ಸೊ ಆ ಯೋಜನೆಗಳು ಏನೇನು ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದರಲ್ಲಿ ಸಬ್ಸಿಡಿ ಇದೆ, ಉಚಿತ ಕೂಡ ಇದೆ. ಸೊ ಎಲ್ಲನೂ ಬರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ಅದೇ ರೀತಿ ಚಾನಲ್ಗೆ ಹೊಸಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇನ್ ಕೇಸ್ ನಿಮ್ಮ ಒಂದು ಆ, ಹಸು ಅಥವಾ ಕುರಿ ಇನ್ ಕೇಸ್ ಏನಾದರೂ ಅಚಾನಕ್ಕಾಗಿ ಸತ್ತು ಹೋದರೆ ಅದಕ್ಕೆ ಒಂದು ಲಕ್ಷದವರೆಗೂ ಪರಿಹಾರ ಕೂಡ ಇದೆ. ಸೊ ಅದ್ರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮೊದಲಿಗೆ ಏನಂತಂದರೆ, ಇವಾಗ ಕೆಲವೊಂದು ಯೋಜನೆಗಳು ಆ, ಶುರುವಾಗಿದೆ. ಸೊ ಅದರಲ್ಲಿ ಮೊದಲನೇ ಯೋಜನೆ ಏನಪ್ಪ ಅಂತಂದರೆ ನಾಟಿ ಕೋಳಿ ಮರಿಗಳ ವಿತರಣೆ ಯೋಜನೆ. ಸೊ ಗ್ರಾಮೀಣ ಮಹಿಳೆಯರ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಸರ್ಕಾರ ಇಪ್ಪತ್ತು ನಾಟಿ ಕೋಳಿ ಮರಿಗಳನ್ನು ಉಚಿತವಾಗಿ ವಿತರಿಸಲು ನಿರ್ಧರಿಸಿದೆ. ಸೊ ಸ್ವಸಹಾಯ ಸಂಘದ ಮಹಿಳೆಯರು ಏನಿರ್ತಾರಲ್ಲ, ಸೊ ಅವರಿಗೆ ಇಪ್ಪತ್ತು ನಾಟಿ ಕೋಳಿಗಳನ್ನು ಸಾಕೋದಕ್ಕೆ ಅಂತ ಫ್ರೀಯಾಗಿ ಸರ್ಕಾರ ಕೊಡ್ತಾ ಇದೆ. ಸೊ ನೆಕ್ಸ್ಟು ಕುರಿ ಮೇಕೆ ಸಾವಿಗೆ ಪರಿಹಾರ ಯೋಜನೆ. ಸೊ ಇನ್ ಕೇಸ್ ನಿಮ್ಮ ಒಂದು ಕುರಿ ಸಾಕ್ತಿದ್ದೀರಾ, ಸೊ ಕುರಿಗೆ ಏನಾದರೂ ಸತ್ತೋಯ್ತಂದರೆ, ಮೇಕೆ ಸತ್ತೋಯ್ತಂತಂದರೆ, ಸೊ ಇದಕ್ಕೆಲ್ಲ ನೀವು ಆ, ಇವಾಗ ಏನಂತಂದರೆ ನಿಮಗೆ ಪರಿಹಾರ ಸಿಗುತ್ತೆ. ಸೊ ಈ ಯೋಜನೆ ಅಡಿಯಲ್ಲಿ ಕುರಿ ಅಥವಾ ಮೇಕೆ ಅಕಸ್ಮಾತಾಗಿ ಮರಣ ಹೊಂದಿದ್ದರೆ ರೈತರಿಗೆ ಮೂರುವರೆ ಸಾವಿರದಿಂದ ಐದು ಸಾವಿರದ ರೂಪಾಯಿವರೆಗೂ ಪರಿಹಾರನ ಸಿಗುತ್ತೆ. ಇದಕ್ಕೆಲ್ಲ ನೀವು ಅಪ್ಲಿಕೇಶನ್ಸನ್ನು ಹಾಕಬೇಕಾಗುತ್ತೆ. ಸೊ ಅಪ್ಲಿಕೇಶನ್ಸನ್ನು ಕಂಪ್ಲೀಟಾಗಿ ನೀವು ಹಾಕಿ ಅದಕ್ಕೆ ಇನ್ಶೂರೆನ್ಸ್ ಅಂತ ಬರುತ್ತೆ. ಸೊ ಇನ್ಶೂರೆನ್ಸ್ ಸ್ಕೀಮನ್ನು ನೀವು ತೊಗೊಂಡಿರಬೇಕಾಗತ್ತೆ. ಸೊ ತೊಗೊಂಡಿದ್ದೀರ ಅಂತಂದರೆ ನಿಮಗೆ ಏನಾಗುತ್ತಪ್ಪ ಅಂತಂದರೆ ಮೂರುವರೆ ಸಾವಿರದಿಂದ ಐದು ಸಾವಿರದವರೆಗೂ ನಿಮಗೆ ಆ, ಸಿಗುತ್ತೆ ಏನಾದರೂ ಆಗಿ ಸತ್ತೋದ್ರೆ. ನೆಕ್ಸ್ಟು ಹಸು ಎಮ್ಮೆ ಮರಣಕ್ಕೆ ಒಂದು ಲಕ್ಷ ರೂಪಾಯಿ ಪರಿಹಾರ. ಸೊ ಇದು ಕೂಡ ಹಸು ಮತ್ತು ಎಮ್ಮೆ ಅಥವಾ ಕೋಣ, ಹೋರಿ ಅಕಸ್ಮಾತಾಗಿ ಸಾವಿಗೀಡಾದರೆ ರೈತರಿಗೆ ಒಂದು ಲಕ್ಷದ ರೂಪಾಯಿವರೆಗೂ ಪರಿಹಾರ ದೊರೆಯುತ್ತದೆ. ಸೊ ಇದು ಕೂಡ ಇನ್ಶೂರೆನ್ಸ್ ಮಾಡಿ ಇಟ್ಟಿರಬೇಕು. ನೆಕ್ಸ್ಟ್ ಕುರಿಗಾಹಿ ಯೋಜನೆ. ಸೊ ಕುರಿಗಾಹಿ ಯೋಜನೆಯಲ್ಲಿ ನೀವು ಇನ್ ಕೇಸ್ ಸಾಕಾಣಿಕೆಗೋಸ್ಕರ, ಕುರಿ ಸಾಕಾಣಿಕೆಗೋಸ್ಕರ ನಿಮಗೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ಸಹಾಯಧನ ಸಿಗುತ್ತೆ. ಅಂದರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಸಹಾಯಧನ ಸಿಗುತ್ತೆ. ನೆಕ್ಸ್ಟು ಮೇವು ಕತ್ತರಿಸುವ ಯಂತ್ರ ಯೋಜನೆ. ಜಾನುವಾರುಗಳಿಗೆ ಮೇವು ಕತ್ತರಿಸಲು ಶೇಕಡ ಐವತ್ತರಷ್ಟು ಸಬ್ಸಿಡಿಯೊಂದಿಗೆ ಯಂತ್ರ ಖರೀದಿಸಿಗೆ ನೆರವು ನೀಡಲಾಗುವುದು. ಶೇಕಡ ಫಿಫ್ಟಿ ಪರ್ಸೆಂಟ್ ಅಂದರೆ ನೀವು ಇವಾಗ ಒಂದು ಎರಡು ಸಾವಿರ ಒಂದು ಆ ಮಷಿನ್ ಚಾರ್ಜಸ್ ಇತ್ತಂತಂದರೆ ನೀವು ಒಂದು ಸಾವಿರ ಹಾಕಬೇಕು, ಸರ್ಕಾರದ ಕಡೆಯಿಂದ ಒಂದು ಸಾವಿರ ಸಿಗುತ್ತೆ. ಸೊ ನೀವು ಅಂದರೆ ಫಿಫ್ಟಿ ಫಿಫ್ಟಿ ಹಾಕ್ಬಿಟ್ಟು ನಿಮಗೆ ಏನಪ್ಪ ಅಂತಂದರೆ ಆ ಒಂದು ಮಷಿನನ್ನು ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟು ಲಸಿಕೆ ಪಶು ಚಿಕಿತ್ಸಾ ಯೋಜನೆಗಳು. ಜಾನುವಾರುಗಳಿಗೆ ಉಚಿತ ಲಸಿಕೆ ಕಾರ್ಯಕ್ರಮ ಹಾಗೂ ತುರ್ತು ಸಂದರ್ಭಗಳಲ್ಲಿ ಪಶು ವೈದ್ಯಕೀಯ ಸೇವೆ ಸೇವೆಗಾಗಿ ಒಂದು ಒಂಬತ್ತು ಆರು ಎರಡು ಸಹಾಯ ಸಹಾಯವಾಣಿ ಮೂಲಕ ಸಂಚಾರಿ ಚಿಕಿತ್ಸಾ ವಾಹನ ಮನೆಗೆ ಬರಲಿದೆ. ಸೊ ಇದೊಂದು ಉಚಿತ ಒಂದು ಸೇವೆಯನ್ನು ಶುರು ಮಾಡಿದ್ದಾರೆ. ಏನಂತಂದರೆ ಒಂದು ಒಂಬತ್ತು ಆರು ಎರಡುಗೆ ನೀವು ಫೋನ್ ಮಾಡಿದ್ರಿ ಅಂತಂದರೆ ಡೈರೆಕ್ಟಾಗಿ ಒಂದು ಪಶು ಆ, ಸಂಗೋಪನಾ ಒಂದು ಇಲಾಖೆ ಕಡೆಯಿಂದ ಡಾಕ್ಟರ್ಸ್ಗಳು ಡೈರೆಕ್ಟಾಗಿ ಮನೆಗೆ ಬಂದು ಅದು ಏನಾಗಿದೆ ಅಂತ ನೋಡ್ತಾರೆ. ಹಾಲು ಪ್ರೋತ್ಸಾಹಧನ ಬಡ್ಡಿ ಸಹಾಯ. ಕೆ ಎಮ್ ಎಫ್ಗೆ ಹಾಲು ನೀಡುವ ರೈತರಿಗೆ ಪ್ರತಿ ಲೀಟರ್ಗೆ ಐದು ರೂಪಾಯಿ ಪ್ರೋತ್ಸಾಹಧನ ಸಿಗಲಿದೆ. ಜೊತೆಗೆ ಹಸು ಎಮ್ಮೆ ಖರೀದಿಗೆ ಕಡಿಮೆ ಬಡ್ಡಿ ದರದ ಸಾಲ ಸೌಲಭ್ಯ ಲಭ್ಯವಿದೆ. ಮಹಿಳೆಯರಿಗೆ ಶೇಕಡ ನಾಲ್ಕು ಪರ್ಸೆಂಟ್ ಬಡ್ಡಿ. ಸೊ ನೀವು ಇನ್ ಕೇಸ್ ಹೊಸದಾಗಿ ಅಥವಾ ನೀವು ಆಲ್ರೆಡಿ ಕೆ ಎಮ್ ಎಫ್ಗೆ ಹಾಲನ್ನು ಹಾಕ್ತಾ ಇದ್ರಿ ಅಂತಂದರೆ ಪ್ರತಿ ಲೀಟರ್ಗೆ ಐದು ರೂಪಾಯಿ ಪ್ರೋತ್ಸಾಹಧನ ಸಿಗ್ತಾ ಇದೆ. ಅದೇ ರೀತಿಯಾಗಿ ಹಸು ಮತ್ತು ಎಮ್ಮೆನ ಖರೀದಿ ಮಾಡಬೇಕಂತಂದರೆ ಕಡಿಮೆ ಬಡ್ಡಿ ದರ ಕೂಡ ಸೌಲಭ್ಯ ಇರುತ್ತೆ. ಅದೇ ರೀತಿ ಮಹಿಳೆಯರಿಗೆ ಅಂತಲೇ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಲೋನ್ ಕೂಡ ಸಿಗುತ್ತೆ. ಸೊ ಇದೆಷ್ಟು ಆ, ಕೆಲವೊಂದು ಯೋಜನೆಗಳು ಹೊಸದಾಗಿ ಬಂದಿರುವಂಥದ್ದು. ಸೊ ಯೋಜನೆಗಳು ಯಾರ್ಯಾರಿಗೆ ಗೊತ್ತಿದೆ, ಯಾರ್ಯಾರಿಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ನನಗೆ. ಬಟ್ ನನಗೆ ತಿಳಿದಿರುವಂಥ ಒಂದು ಮಾಹಿತಿಯ ಪ್ರಕಾರ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.